ನಮಸ್ಕಾರ ಸ್ನೇಹಿತರೆ, ಕನ್ನಡದ ಹಿರಿಯ ನಟಿ vanitha vasu ಅವರು ಸಂದರ್ಶನವೊಂದರಲ್ಲಿ ತಮ್ಮ ಹಳೆಯ ನೆನಪುಗಳನ್ನ vanitha vasu ಅವರು ಅನೇಕ ಸಂಗತಿಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಜೊತೆಗೆ ನೂರೊಂದು ನೆನಪು ಶೀರ್ಷಿಕೆಯಡಿ ಮೂಡಿ ಬಂದ ರಘುರಾಮ್ ಜೊತೆಗಿನ ಸಂದರ್ಶನದಲ್ಲಿ ತಮ್ಮ ಬಗ್ಗೆ ಬರುತ್ತಿದ್ದ ನೆಗೆಟಿವ್ ಸುದ್ದಿಗಳ ಬಗ್ಗೆಯೂ ರಿಯಾಕ್ಟ್ ಮಾಡಿದ್ದಾರೆ. ಹಾಗಿದ್ದರೆ ನಟಿ vanitha vasu ಅವರು ಅದೇನ್ ಹೇಳಿದ್ದಾರೆ ನೋಡಿ. ಕೆಲವು ಮಾಧ್ಯಮಗಳಲ್ಲಿ ನಿಮ್ಮ ಬಗ್ಗೆ ಏನಾದ್ರೂ ಬರೆದಾಗ ನೀವು ಇನ್ನು ಸ್ಟ್ರಾಂಗ್ ಆದ್ರಿ ಎಂದು ರಘುರಾಮ್ ಮಾತಿಗೆ ನಟಿ vanitha vasu ಅವರು, ಹೌದು, ಪಕ್ಕದ ಮನೆಯವರ ಬಗ್ಗೆ ಯಾರಾದ್ರೂ ಬರೀತಾರ? ಫೇಮಸ್ ಆಗಿರೋ ವ್ಯಕ್ತಿಗಳ ಬಗ್ಗೆ ಬರೀತಾರೆ. ನಿಮ್ಮ ಬಗ್ಗೆ ಏನೇ ಬರೆದ್ರು, ಕೆಟ್ಟದಾಗಿ ಬರೆದ್ರು ಕೂಡ ನೀವು ಫೇಮಸ್ ಅಂತ ಅರ್ಥ ಎಂದಿದ್ದಾರೆ vanitha vasu. ಇನ್ನು ಕೆಲವು ಸಂಗತಿಗಳ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ vanitha vasu ಅವರು, ನನ್ನಲ್ಲಿ ಒಂದು ಸ್ವಭಾವ ಇದೆ, ನೀವು ಪ್ರೀತಿಯಿಂದ ಮಾತಾಡ್ಸಿದ್ರೆ ನಾನು ಫ್ರೀ ಆಗಿ ಬೇಕಾದ್ರೂ ಕೆಲಸ ಮಾಡ್ಬಿಡ್ತೀನಿ. ಅನಂತ್ ನಾಗ್ ಸರ್ ಸಿನಿಮಾದಲ್ಲಿ ಅದೇನಾಯ್ತು ಅಂದ್ರೆ ಅವರಿಗೆ ಅಂದ್ರೆ ಅನಂತ್ ನಾಗ್ ಸರ್ಗೆ ಏನೋ ಆಗಿದೆ ಮ್ಯಾಟರ್ ಅಂತ ಗೊತ್ತಾಗಿದೆ. ಆದ್ರೆ ಅವರು ಏನೂ ಕೇಳಿಲ್ಲ, ಯಾಕಂದ್ರೆ ನಾನು ಯಾವತ್ತೂ ಯಾರನ್ನೂ ಹಾಗೆ ಕಾಯಿಸಿಲ್ಲ ಎಂದಿದ್ದಾರೆ ನಟಿ vanitha vasu. ಪ್ರೋಮೋದಲ್ಲಿ ಬೀಟ್ ಅಂಡ್ ಪೀಸ್ ಇದೆ. ಸಂಪೂರ್ಣ ಸಂಗತಿ ಬೇಕು ಅಂದ್ರೆ ಪೂರ್ತಿ ಸಂದರ್ಶನ ನೋಡ್ಬೇಕು. ಅಂದ ಹಾಗೆ ನಟಿ vanitha vasu ಅವರ ಬಗ್ಗೆ ಕನ್ನಡಿಗರಿಗೆ ಸಾಕಷ್ಟು ಸಂಗತಿ ಗೊತ್ತಿದೆ. ಅವರನ್ನ ಹಿರಿಯ ನಟಿ ಎಂದೇ ಗುರುತಿಸ್ತಾರೆ. ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ನಟಿಸಿರುವ ನಟಿ vanitha vasu ಅವರು ಆಗಂತುಕ, ಕಾಡಿನ ಬೆಂಕಿ, ತರ್ಕ, ಉತ್ಕರ್ಷ ಹಾಗೂ ನಾಗಮಂಡಲ ಸೇರಿದಂತೆ ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅನಂತ್ ನಾಗ್, ಶಂಕರ್ ನಾಗ್, ಅಂಬರೀಶ್, ವಿಷ್ಣುವರ್ಧನ್ ಸೇರಿದಂತೆ ಹಲವು ಸ್ಟಾರ್ ನಟರ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸದ್ಯ ಕಿರುತೆರೆ ಧಾರಾವಾಹಿಯಲ್ಲಿ ಬ್ಯುಸಿ ಆಗಿರುವ ನಟಿ vanitha vasu ಅವರು ಸಿನಿಮಾದಿಂದ ದೂರವೇನೂ ಇಲ್ಲ, ಆದರೆ ಅಳೆದು ತೂಗಿ ಪಾತ್ರ ಓಕೆ ಎನ್ನಿಸಿದರೆ ಮಾತ್ರ ಮಾಡ್ತಿದ್ದಾರೆ ಎನ್ನಬಹುದೇನೋ. ಒಟ್ಟಿನಲ್ಲಿ ನಟಿ vanitha vasu ಅವರು ಹೆಚ್ಚಾಗಿ ನೆಗೆಟಿವ್ ರೋಲ್ ನಲ್ಲೇ ಹೆಚ್ಚು ಗುರುತಿಸಿಕೊಂಡರೂ ಕೂಡ ನಾಯಕಿಯಾಗಿ ಕೂಡ ಹಲವಾರು ಸಿನಿಮಾಗಳೇ ನಟಿಸಿದ್ದಾರೆ. ಯಾವುದೇ ಪಾತ್ರ ಸಿಕ್ಕರೂ ಆ ಪಾತ್ರಕ್ಕೆ ನ್ಯಾಯ ಒದಗಿಸಿ ಸೈ ಎನಿಸಿಕೊಂಡಿದ್ದಾರೆ ನಟಿ vanitha vasu. ಕಿರುತೆರೆಯಲ್ಲಿ ಸದ್ಯ ಅಮೃತಧಾರೆ ಸೀರಿಯಲ್ ನಲ್ಲಿ ಖಳನಾಯಕಿಯಾಗಿ ಮಿಂಚಿಸಿದ್ದಾರೆ. ಇನ್ನು ಕೆಲವು ಸೀರಿಯಲ್ ಅಲ್ಲಿ ಕೂಡ ನಟಿಸುತ್ತಿದ್ದಾರೆ vanitha vasu. ಈಗಲೂ ಕೂಡ ಅವರು ಬೇಡಿಕೆ ಉಳಿಸಿಕೊಂಡಿರುವುದನ್ನ ಗ್ರೇಟ್ ಎನ್ನಲೇಬೇಕು. ಸ್ನೇಹಿತರೆ, vanitha vasu ಅವರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.